ಬಡ ಏ ಬಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ದ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ. ವಾ ಬುಲೆಟ್ ಅಲ್ಲೋ ಯಪ್ಪ ಇದು.
ಏನು ಚಂದ ಜಾಡಿಸ್ತೀರಿ.
ಹಲೋ, ಏನ್ ಆಯ್ತು?
ಎಲ್ಲ ಹೊಯ್ಕೊತ್ ಹೋಯ್ತು.
ಎಸ್, ಏನು ಟೈರ್ ಮೊದಲುಗಾಲಿ ಪಂಚರ್ ಆಗಿದೆಯಾ? ಅಲ್ಲಿ ನನ್ನ ಸಿಲೋನ್ ಬಾಕ್ಸ್ನಲ್ಲಿ ಮೂರುವರೆ ಸಾವಿರ ರೂಪಾಯಿ ನೋಟ್ ಇಟ್ಟಿದ್ದೀನಿ, ತೆಗೆದುಕೊಂಡು ಹೋಗೋ. ನಾನ್ ಸೆನ್ಸ್.
ಯಾವ ಬಾಕ್ಸ್?
ಸಿಲೋನ್ ಸಾಪ್.
ಸೆಲೂನ್ ಬಾಕ್ಸ್ ಮೂರ್ ಸಾವಿರ ನೋಟ?
ಹಾ, <laughs> ಅಷ್ಟು ಗೊತ್ತಾಗಲ್ಲ ನೀವು.
ಅದು ಹೆಂಗಿರ್ತೈತ್ರಿ?
Useless third class uneducated boots. ಎರಡು ಮೂಲೆ ಇರೋದು ಎರಡು ಸಾವಿರ ನೋಟ್, ಒಂದು ಮೂಲೆ ಇರೋದು ಒಂದು ಸಾವಿರ ನೋಟ್, ಮೂರು ಮೂಲೆ ಇರೋದೇ ಮೂರು ಸಾವಿರ ನೋಟ್ ಕಣೋ. Uneducated boots. S S S ಎಡ ಇಕ್ಕ ಇಕ್ಕ ಫೋನನ್ನ ಇಕ್ಕ. ಹಲೋ, ಮತ್ತೇನ್ ಆಯ್ತು?
ಎಲ್ಲ ಹೊಯ್ಕೊಂತ ಹೋಯ್ತು.
ಏನು, ನಿನ್ನ ಏಳು ಮಂದಿ ಹೆಂಡ್ರು ಎಟ್ ಎ ಟೈಮ್ ಗರ್ಭಿಣಿಯಾಗಿದ್ದಾರೆ.
ಏಳು ಮಂದಿ ಹೆಂಡ್ರು ಒಮ್ಮೆ ಬಸ್ರ?
ಈಗ ನಾನು ಬಂದು ಮತ್ತೆ ಮಾಡ್ಬೇಕಾ?
ಏ ಯಪ್ಪ, ಅವ ಮಾಡಿದಕ್ಕ ಬಸರಾಗ್ಯಾರ, ಮತ್ ನೀ ಏನ್ ಮಾಡ ಹೋಗಿ ಅಲ್ಲಿ.
ಓ, operation? No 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 no, ನಾನೀಗ ಬರೋದಿಲ್ಲ, ಈಗ ನಾ ಬರೋದಿಲ್ಲ. ಬೇಕಾದ್ರೆ ಅವ್ರನ್ನ ಒಂದು ಕೆಲಸ ಮಾಡಿ, ಅವ್ರನ್ನೆಲ್ಲ ಕರ್ಕೊಂಬಂದು ನಿಮ್ಮ ಮನೆ ಮುಂದೆ ಒಂದು ಸಿಮೆಂಟ್ ರೋಡ್ ಇದೆಯಲ್ಲ, ಏಳು ಮಂದಿನ ಹಂಗಾತ ಮಲಗಿಸಿ ಮೇಲೆ ಬುಲ್ಡೋಸರ್ ಬಿಟ್ಬಿಡಿ.
ಐತಲ್ಲ ಡಾಂಬರ್ ರೋಡ್,
Pat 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 ಅಂತ ಹೊರಗೆ ಬಂದ್ಬಿಡ್ತಾರೆ. ಪ್ಲೀಸ್ ಇಕ್ಕಪ್ಪನು ಇಕ್ಕ
ಹೊರಗೆ ಬರ್ತಾವ ಸತ್ತ ಹೋಗ್ತಾವ, ಯಾರಿಗ್ ಗೊತ್ತು.
ಇಕ್ಕಪ್ಪನು ಅನ್ಎಜುಕೇಟೆಡ್ ಬೂಟ್ಸ್. ನೀನಿಕ್ಕಲ್ಲ, ನಾನೇ ಇಕ್ತೀನಿ ಗಪ್ಪ. ನಾನ್ ಸೆನ್ಸ್.
ಏನ್ ಮಾಡಾಕತ್ತೀರಿ ನೀವು?
ಹಲೋ, ಇಟ್ಟವ.
ಅಲ್ಲ ಏನ್ ಮಾಡಾಕತ್ತೀರಿ? ಅದಕ್ಕೆ ಯಾಕೆ ಮೆಟ್ಟು ತೊಗೊಂಡ್ ನೋಡ್ಯಾಕತ್ತೀರಿ?
<laughs> ಇದು ಯಾಕಂಪ್ನಿ ಮೊಬೈಲ್?
ನನಗೇನು ಗೊತ್ತು.
ನೀವೆಲ್ಲ ಯೂಸ್ ಮಾಡೋದು ನೋಕಿಯಾ, ಸ್ಯಾಮ್ಸಂಗ್, ಹಾ ಹಿ ಹ್ಞೂ ಅಂತ.
ಹೌದು, ಹಾ
ನಾವು ಅದನ್ನೆಲ್ಲ ನಾವು ಟಾಟಾ ಕಂಪ್ನಿ ಮತ್ತು ಬಾಟಾ ಕಂಪ್ನಿ ಯೂಸ್ ಮಾಡೋದು. ಇದನ್ನು ಟಾಟಾ ಕಂಪ್ನಿಯವರು ತಯಾರು ಮಾಡಿದ್ರು, ರಿಲೀಸ್ ಮಾಡೋದು ಹೇಗಂತ ಗೊತ್ತಾಗ್ಲಿಲ್ಲ.
ಟಾಟಾ
ಅದಕ್ಕಾಗಿ ಬಾಟಾ ಕಂಪ್ನಿಯವರು ಖರೀದಿ ಮಾಡಿದ್ರು. ಅದಕ್ಕಾಗಿ ಇದನ್ನ ಯೂಸ್ ಮಾಡ್ಬೇಕಾದ್ರೆ, ಚಾಲೂ ಮಾಡ್ಬೇಕಾದ್ರೆ ಟಾಟಾ, ಬಂದ್ ಮಾಡ್ಬೇಕಾದ್ರೆ
ಬಾಟಾ.
ಎಷ್ಟು ಮಂದಿ ಯೂಸ್ ಮಾಡ್ತಾರೆ ನೋಡಿ ಈ ಕಂಪ್ನಿನ.
ಚಲೋ ಆಯ್ತು ಬಿಡು.
ಅದಕ್ಕಾಗಿ ಎರಡು ಚಪ್ಪಲ್ ಫ್ರೀ ಕೊಡ್ತಾರೆ ಇವಕ್ಕೆ.
ಚಪ್ಪಲ್ ಫ್ರೀ ಕೊಡ್ತಾರ?
ಹಾ, ಬಡ್ಯಾಕೆ ಬಡ್ಯಾಕೆ.
ಹಾ ಹಾ ಅಲ್ಲಪ್ಪ, ನೀವ್ ಯಾರಂತ ಗೊತ್ತಾಗ್ಲಿಲ್ಲ ನನಗ.
I am foreigns from head company.
ಫಾರಿನ್ಸು
I am foreigns head company
foreign set company?
house.
ಅಲ್ಲೊಂದು ಹೆಡ್ ಕಂಪ್ನಿ ಐತೇನಪ್ಪ?
ಎಲ್ಲ ಬಡ್ಡಿ ಕಂಪ್ನಿ ಇರ್ತವೆ. I am foreigns.
ಅಲ್ಲ ಇಲ್ಲಿ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ
ಹಾ
I am sorry, ಅದೇನಾಗಿದೆ ಅಂದ್ರೆ ನಾವು ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದೀವಿ, suits.
ಅದೇನ್ ತಿಳಿವಲ್. ನಿಮ್ ಹೆಸರೇನಪ್ಪ?
<laughs> My name is Michael Jackson. जो भी कसमें खाई.
ನಿಮ್ಮ ಅಪ್ಪನ ಅವನ ಹೆಸರೇನು?
<laughs> My father's name Cycle Jackson. Who let the dogs out? Who let the dogs out?
Dog ಅಂದ್ರೆ ನಾಯಿ ಹುಟ್ಟಿದವ್ರು ಇವರು.
Uneducated boots.
ಅಲ್ಲ, ನಿಮ್ಮ ಅವನ ಹೆಸರೇನಪ್ಪ?
ವಾವ್, ಹೆಸರು ಕೇಳೋ ಪದ್ಧತಿ ಚೆನ್ನಾಗಿದೆ. ನಿಮ್ಮ ಅಕ್ಕನ್ ಅಂತ ಒಂದ್ ದಿವ್ಸ ಹೊಸ್ತಿ ಹೋಗುದು, ಆಮೇಲೆ ಹೆಸರು ಅಂತ ಕೇಳ್ತೀರಾ.
ಅಕ್ಕನ್ ಬಂದಿಲ್ಲಪ್ಪ, ನಿಮ್ಮ ಅವನ್ ಅಟ್ಟ ಬಂದೈತಿ ಇಲ್ಲಿ.
My mother's name is Mariyamma.
ಹಾ,
ನಮ್ಗೆಲ್ಲ ಯಾರು ಬೀಳ್ತಾರೆ?
ಏನು ಯಪ್ಪ, ಒಂದಕ್ಕೊಂದ್ ಸಂಬಂಧನಿಲ್ಲ ಯಪ್ಪ ನಿಮಗ.
ನಾವು ಸಂಬಂಧದ ಫ್ಯಾಮಿಲಿ.
ಓ, ಸಂಬಂಧದ ಫ್ಯಾಮಿಲಿ.
ನಮ್ಮ ಮಾಮನು ಚಿ ಚೀನಾ ಒಳಗಿರ್ತಾರೆ.
ಹಾ,
ಅವ್ರ ಹೆಸರು ಹೆಂಗ್ ಟಾಂಗ್ ಟಿಂಗ್ ಅಂತ,
ಏನ
ಹೆಮ್ ಟಾಂಗ್ ಟಿಂಗ್ ಅಂತ.
ಚಲೋ ಐತ್ ಬಿಡಿಯಪ್ಪ.
ಅದಕ್ಕಾಗಿ ಇಲ್ಲಿ ಬಂದಿದ್ದೀವಿ.
ಯಾಕೆ ಬಂದಿರ ಅಂತ ಹೇಳಿರ್ಲ?
ಇಲ್ಲಿ ಸುಟ್ಸ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಸುಟ್ಸ್, ಏ ಸುಟ್ಸ್,
ಸೂಡ್ಸ ಬೂಡ್ಸ? ಓ ಶೂಟಿಂಗ್ ಯಪ್ಪ, ಎಲ್ಲಿ ಮಾಡಾಕತ್ತೀರಿ?
ಅಸ್ ಅಸ್ ಅಸ್. ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ.
ನೀ ಏನು ಯಪ್ಪ, ಎಲ್ಲಾರು ಶೂಟಿಂಗ್ ಎಲ್ಲೆಲ್ಲ ಮಾಡ, ನೀ ಏನ್ ಕಬ್ಬಿನ ಪಡ ಜಾಲಿ ಕಂಟಿ?
ಯಾವುದು?
ಅಲ್ಲ
ಪಾಪ ಈ ಹುಡುಗಿ ಇನ್ನೂ ಬುದ್ಧಿವಂತಳಾಗಿಲ್ಲ. ಎಲ್ಲಿದ್ದಾಳೆ? ಅಲ್ಲೇ ಇದ್ದಾಳೆ. ಇವ್ರ ಮನೆಯವರೆಲ್ಲ ಕೂಡಿ ಕಾಲ್ ಜಗ್ಗಿರ್ಬೇಕು. ಎಲ್ಲರೂ ದೊಡ್ಡ ದೊಡ್ಡ ಜಾಗದಲ್ಲಿ ಮಾಡಿದ್ರೆ, ಕಬ್ಬಿನ ಪಡದಲ್ಲಿ ಜಾಲಿ ಕಂಟೆಯಲ್ಲಿ ಮಾಡಲಿ ಶೂಟಿಂಗ್ ಮಾಡೋರು ಯಾರು? ಈಗ ನೀವು ಬಂದಿದ್ದೀರಾ ಜಾಲಿ ಕಂಟೆಯಲ್ಲಿ, ನೋಡಲ್ಲಿ ಹಿಂದೆ
ಏ ಯಪ್ಪ, ಜಾಲಿ ಕಂಟಿ ಅಲ್ಲಿದೆ, ನದಿ ನದಿ ಐತಲ್ಲಿ.
ನದಿ ಹಾಗಿರಲ್ಲ, ಅದು ಹೊಳೆ ಹೊಳೆ.
ಹಾ, ಹೋಲ್ ಬಿಡಪ್ಪ, ಯಾವ್ದಾರ ಒಂದಿರ್ಲಿ.
ಹಾ,
ಅದ ಎಲ್ಲಿ ಮಾಡಾಕತ್ತಿಯಪ್ಪ? ನಾನು ಬರ್ತೀನಿ ನೋಡಕ.
no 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 no, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಹೀರೋಯಿನಿಗೆ ಆಗಲೇ ಚಾಯ್ಸ್ ಮಾಡಿಬಿಟ್ಟಿದೀವಿ.
ಹೌದಾ?
ಇವತ್ತು ಜಾಲಿ ಕಂಟಿಯಿಂದ ಕಬ್ಬಿನ ಪಡದಲ್ಲಿ ಹೋಗ್ಬೇಕಾದ್ರೆ ಬೈ ಸೈಕಲ್ ಹೋಗ್ಬೇಕಿದ್ದು, ಬಕ್ ಬಾರ್ಲೆ ಬಿದ್ದು ಮೊಣಕಾಲು ಚಿಪ್ ಹೊಡ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ನಾವು ಎಲ್ಲ ಚೆಪ್ ಲೂಸ್ ಅದಾವೆ.
ಚಿಪ್ಪ ಬಡಿ ತಾಕಿಂದ
ಈಗ ಯಾವುದೇ ಹೆಣ್ಮಕ್ಳು ಕೇಳಿ ನಮ್ಮ ಮೊಣಕಾಲು ನೋವಿದೆ, ಮೊಣಕಾಲು ನೋವಿದೆ, ಮೊಣಕಾಲು ನೋವಿದೆ ಅಂತಾರೆ. ಪಾಪ ಗಂಡುಗಳು ಎಣ್ಣೆ ಹಚ್ಕೋಬೇಕಾ ಇವ್ರ ಹೆಸರಲ್ಲೇ? I like it, I like it, I like it. ಅದಕ್ಕಾಗಿ ಗಂಡರು ವಿಚಾರ ಮಾಡೋದಿಲ್ಲ, ಅವರು ಈಗ ಎರಡೆರಡು ಮೇಂಟೈನ್ ಮಾಡ್ತಾ ಇದ್ದಾರೆ. ಒಂದು ಮೊಣಕಾಲಿದ್ರೆ ಒಂದು ಮೊಣಕೈ ಚಾಲು ಇರುತ್ತೆ.
ಮಾಡ್ಲಪ್ಪ ಮಾಡ್ಲಿ, ಅವ್ರದ್ದು ಅದೃಷ್ಟ. ಎರಡೆರಡು ಯಾಕೆ ನಾಲ್ಕು ನಾಲ್ಕು ಮಾಡ್ಲಿ.
Thank you, thank you.
ಹೀರೋನಿಗೆ
ಆ ಹೀರೋಯಿನಿಗೆ ಸಿಗ್ತಾ ಇಲ್ಲ, ಅದಕ್ಕಾಗಿ ನಾವು ಈ ಊರಲ್ಲಿ ಹುಡುಕ್ತಾ ಇದ್ದೀವಿ. ಯಾರು ಹೀರೋಯಿನ್ ಸಿಗ್ತಾ ಇಲ್ಲ. ಓ ಮೈ ಗಾಡ್, ಈಗ ಯಾಕಿದು
ನನಗೆ ಕೇಳ್ತಿಲ್ಲಪ್ಪ ಈಗ ಯಾಕಿದು ಅಂತೇಳಿ.
ಹಾಗಲ್ಲ, ಪಾಪ ನಿಮ್ಮವ್ರು ಸತ್ತು ಹೋಗ್ಬಿಟ್ರ.
ಏ
ಪಾಪ ಮದರ್ಸ್ ಡೆತ್ ಆದ್ರೆ ಮಗಳದ್ದು ಏನು ಕೆಲಸ ಇಲ್ಲಿ? ಹೋಗು ಅಮ್ಮನ ಮುಂದೆ ಕೂತು ಬಾಯ್ ಬಡ್ಕೋ.
ಏ ಯಪ್ಪ, ನಮ್ಮ ಯಾಕೆ ಸಾಯ್ತಾಳ?
ಮತ್ ನೀನಂದಲ್ಲ ಹವಾ ಅಂತ.
ಈಗ ಇಲ್ಲ ಅಂದ್ರಲ್ಲ, ನಮ್ಮೂರ ನನಗೆಲ್ಲ ಅಂತಾರ್ರಿ, ನೀ ಎಟ್ಟು ಚಂದದಿ ಎಟ್ಟು ಚಂದದಿ ಅಂತೇಳಿ.
ಹಾ ಏನಂತಾರೆ? ಅವ ನನ್ನ ಕೈ ಸಿಗಬೇಕು, ಉಪ್ಪಿಡ್ತೀನಿ ತಿಂದು ಹೊಡಿತೀನಿ ಅವನ್ನ.
ಯಾಕೆಪ್ಪ ನಾ ಚಂದಿಲ್ಲನು?
ಏಯ್, ಈ ನಿನ್ನ ಥಳಕ ಪುಳಕನ್ನು ನೋಡಿ ಮೈ ಝಳಕ್ಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಯಂಬ ಕಷಾಯ ಕಪಾಳಕ್ಕೆ ಬಡದು ಕಾಮ ಕಂಡವಾಗಿದೆ ಈ ನನ್ನ ಕಪಾಲಕ್ಕಂತ. ಅಲಖೇಟ್ ಅಲಖೇಟ್ ಅಲಖೇಟ್. ಆದರೆ ಒಂದು ಪ್ರಾಬ್ಲಮ್ ಆಗಿದೆ, ನಿಮ್ಮನ್ನು ನಾವು ಆ್ಯಕ್ಟಿಂಗ್ ಮಾಡಿಸ್ಬೇಕಾದ್ರೆ ನಾವು ನಿಮ್ಮನ್ನಷ್ಟು ಚೆಕ್ಸ್ ಮಾಡಬೇಕಲ್ಲ,
ಏನಾಗೈತಿ? ಚಾಕ್ಸ ಬಾಕ್ಸ
ಚೆಕ್ಸ್ ಮಾಡ್ಬೇಕಲ್ಲ.
ಚಕ್ ಚಕ್ ಹಾ ಮಾಡಿಯಪ್ಪ ಮಾಡ.
ಹಾಗಾದರೆ ನೀವು ಸುಂದರವಾಗಿದ್ದೀರಂತ ನೀವು ಪೂರ್ತಿಯಾಗಿ ನೀವೇ ತಿಳ್ಕೊಂಡಿದ್ದೀರಾ. ಕ್ಯಾಮ್ರಾ ಮುಂದೆ ಮೇಲೆ ಮೇಲೆ ನೋಡೋಣ.
ಹಾ ಹಾ
I like it. ಅಂದಾಗ ಒಂದು ಕೆಲಸ ಮಾಡಿ, ಪ್ರಥಮ ಬಾರಿಗೆ ನಿಮ್ಮ ನಾವು ಸೊಂಟ ಚೆಕ್, ಸಾರಿ ಕಂಠ ಚೆಕ್ ಮಾಡ್ಬೇಕಲ್ಲ.
ಏನ್ ಮಾಡ್ಲಿ? ಹ್ಮ್ ಕಂಠ ಹಾಡಾಡ್ಬೇಕೇನಪ್ಪ ಈಗ?
ನಾನು ಹೇಳಿಲ್ಲಲ್ಲ, ಮಾತಾಡಂತೀರಿ ಮಾತಾಡ್ತಿದ್ರ ಹೇಳಿದ್ನ ನಾನು ಕಂಠ ಆಟ ಚೆಕ್ ಮಾಡಬೇಕು ಅಂತ ಹೇಳಿದೆ. ನೀವೇ ಹಾಡು ಮುಂದಲ್ ಮಾತು ಮಾತಾಡ್ರಿ, ನಾವು ಇನ್ನೂ ಹೇಳ್ಕೋಬೇಕಾ ಇಲ್ಲಿ? ಯಾಕೆ ಮಾಲಕ್ ಫುಲ್ ಪೇಮೆಂಟ್ ಕೊಡಲ್ವಾ?
ಏ ಯಪ್ಪ ಮಾತಾಡಕತ್ತೀನಲ್ಲ, ಮಾತಾಡ್ಲೆ ಬೇತನ.
ಪ್ಲೀಸ್. No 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 no, ಈ ಟೈಪ್ ಅಲ್ಲ, ಹರ್ ಹುರ ಹರ್ ಹುರಲ್ಲ. ನಿಮಗೆ ಮಾತು ಬರಲ್ಲ ಕಾಣುತ್ತೆ. ಒಂದು ಭಕ್ತಿ ಪ್ರಧಾನವಾದ ಒಂದು ದಿವಂಗತ ಹಾಡು ಹಾಡಿ ನೋಡೋಣ.
ನನಗ್ ಹಾಡ ಬರಂಗಿಲ್ಲ, ಏನ ಭಕ್ತಿ ಎಲ್ ತರ್ಲೆ ಯಪ್ಪ ನಾನು.
ಅಲ್ಲೇ ತಿಣುಕಿ
ಆ
ಎಕ್ಸ್ಪ್ರೆಸ್ ಅಲ್ಲಿ ಹಾಡಿ ಅಂದೆ.
ಹಂಗಂದ್ರೆ ಹಾಡ್ತೀನಿ ಹಾಡ್ಲೆ ಯಪ್ಪ.
ಪ್ಲೀಸ್. ಕಪ್ ನಾಲ್ಕು ಎರಡು.
ಯಪ್ಪ ನಾ ಎಲ್ಲಿ ಹಾಡ್ತೀನಿ ಅಲ್ಲೇ ಪಟ್ಟಿ ಹಿಡಿಬೇಕು. ಹಾಡ್ಲೆ. ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸೀನಿ ಕಣ್ಣಾಗ ನನಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳು ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ.
ಅಲಖೇಟ್ ಅಲಖೇಟ್ ಅಲಖೇಟ್.
ಹಾ ಹಾ
Very nice very nice. ನೀವು ದುಃಖದ ಹಾಡಿಗೆ ಡ್ಯಾನ್ಸ್ ಮಾಡ್ತಿರಲ್ಲ, ಅಲಖೇಟ್.
ನನಗಿಟ್ಟ ಹೇಳ್ಕೊಟ್ಟಾರಪ್ಪ.
Very nice very nice. ಅಂದಾಗ ನಾನು ನಿಮ್ಮದು ಕಂಠ ಚೆಕ್ ಮಾಡಿದೆ, ಒಂದು ಸ್ವಲ್ಪ ತಿದ್ದಬೇಕಾಗತ್ತೆ.
ಹಾ
ನಿಮ್ಮ ಈಗ ನಡಿಗೆ ಚೆಕ್ ಮಾಡ್ಬೇಕಲ್ಲ,
ನಡಿಗಿರ್ಯಾ?
ಬರಲ್ವಾ?
ನಾ ನಡ್ಯಾಕತ್ರ ಊರ್ ಹುಡುಗರೆಲ್ಲ ನನ್ ಬೆನ್ನ ಹತ್ತಿರ್ತಾರೆ. ಎಷ್ಟು ಚಂದ
ಒಂದ್ ಮಾತು ಹೇಳಿ, ಈ ಊರಲ್ಲಿ ಹೆಣ್ಮಕ್ಳು ಇದ್ದಾರ, ನೀವು ಒಬ್ಬರೇ ಇದ್ದೀರ?
ಹಾ ಹೇಳ್ರಿ. ರಗಡ್ ಮಂದಿ ಇದಾರಪ್ಪ. ಯಾಕ
ಎಲ್ಲರೂ ನಿಮ್ಮನ್ನ ಹೊಗಳ್ತಾರ, ಉಳ್ಕಿದವರೆಲ್ಲ ಗಾಡಿಗೆ ಸುಣ್ಣ ಹಚ್ಚಾಕೋಯಾರ ಎಲ್ಲರೂ.
ಹಂಗಲ್ಲಿಪ್ಪ ನಮ್ಮೂರ ನಾಡ ಚ ಆ
ಓ, ಅವರೆಲ್ಲ ಮನೇಲೆ ಕುಂತಿರ್ತಾರೆ, ನೀವು ಒಬ್ರು ಹರಿ ಬಿಡ್ತೀರಿ ಹತ್ರ. ಓ, ಒಬ್ರೇ ತಿರುಗ್ತೀರಾ? ಓ ನೈಸ್. ಹಾಗಾದ್ರೆ ನಿಮ್ಮ ಕೆಲಸ ಹೇಳ್ತೀನಿ ನಾನು.
ಹಾ
ನಮ್ಮ ಪಿಕ್ಚರ್ನಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ನೈಟ್
ಅದರಲ್ಲಿ ನೀವು ಬಂದು ಗಂಡನಿಗೆ ಹಾಲು ಕೊಡಬೇಕು.
ಹಾ
ಆ ಹಾಲನ್ನು ನೀವು ಯಾವ ರೀತಿ ಕೊಡ್ತೀರ ಅನ್ನೋದನ್ನು ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ.
ಓಹೋ, ಕೊಡ್ತೀನಿ ನೋಡಪ್ಪ, ಹೆಂಗ ಕೊಡ್ತೀನಿ ಹೆಂಗ ಬರ್.
ಅದು ಯಾವ ರೀತಿ ಇರ್ಬೇಕಂದ್ರೆ ನಾನು ಮಾತು ಮುಗಿಸ್ತೀನಿ ಬನ್ನಿ. ಯಾಕೆ ಅವಸರನಾ? ಮಹಾನಟಿ ಯಾಗೆ ನೋಡಿರಲ್ಲ ಧಾರಾವಾಹಿ?
ಮಹಾನಟಿ ಇಲ್ಲಪ್ಪ, ನಾ ನೋಡಿಲ್ಲ.
ಹಾ, ನಿಮ್ಮ ಮನೆ ಟಿವಿನೇ ಇಲ್ಲ ಅಂತ ಕಾಣುತ್ತೆ ಪಾಪ.
ಇಲ್ಲ
ಅದಕ್ಕೆ ನೀವು ಮತ್ತೊಬ್ಬರ ಮನೆ ಮುಂದೆ ಹೋಗಿರಲ್ಲ. So nice, please.
ಬರ್ಲೇಪ್ಪ. ಏ ಗಂಡ, ಹಾಲು ತಂದಿನಿ ಕುಡಿ ಬಾ. ಲೇ ಗಂಡ, ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ಹಾಲು ಕುಡಿತ್ಯೋ ನಮ್ಮಣ್ಣ ತಮ್ಮರ್ ಕರ್ಕೊಂಡು ಬಂದ ಬಾಯ ಸುರು ಅಂದ್ಯೋ. ಕುಡಿಲೇ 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 ನಿನ್ನ. ಹೆಂಗಪ್ಪ, ಹೆಂಗ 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 ಒಳಗಿಂದ ಬಂತ್ ನೋಡಪ್ಪ ನನಗೂ.
ನಂದು ಕಸ್ಕೊಂಡ್ಬಿಟ್ಟು ನೋಡವ. ಅವ ಗಂಡ ಅದಾನ ಸತ್ತಾನ ಅವ.
ಯಾಕ?
ಇದು ಫಸ್ಟಿಗೆ ಒಂದು ಬಿಟ್ಟಿಲ್ಲ.
ಯಾವ್ದು?
ಹಡ.
ಓ ಬಿಡ್ಯಪ್ಪ, ಬ್ಯಾಡಪ್ಪ, ಅದ್ರ ಮ್ಯಾಗ ಕೇಸ್ ಬರಾಕತ್ತಾವ ಈಗ. ನಾವ್ ಅಲ್ಲಪ್ಪ ಯಪ್ಪ, ನನ್ಗೆ ಅಡ್ಡಾಡಕ್ಕಾಗಲ್ಲ.
ಯಾವಾಕಿಲ್ಲ ಏಕಿ ಇದು ಗಂಡಗೆ ಹಾಲು ಕೊಟ್ಟಂಗ ಆತ ಫಸ್ಟ್ ನೈಟ್ ದಿವಸ.
ಹಾ
ಲಾಸ್ಟ್ ದಿವಸ ತಿಥಿ ಇಟ್ಟು ಕಾಗಿ ಕರ್ದಂಗ ಆತಿದು. ಏ ಇವಕ್ಕೆಲ್ಲ ತಿದ್ದಿ ಹೇಳ್ಬೇಕಂದ್ರೆ ಆಗೋದಿಲ್ಲಪ್ಪ ಮರ. ಎಲ್ಲಿ ಬರ್ತಾವು ಆಲ್ರೌಂಡರ್ ಅಂತ ಬರ್ತಾವು, ಎಲ್ಲ ತಿದ್ದಿದ್ದು ಹೇಳ್ಬೇಕು ಇವಕ್ಕೆ.
ಹೆಂಗಪ್ಪ?
ಅದು ಏನೈತಂದ್ರೆ ಹೆಣ್ಮಕ್ಳು ಸೂಕ್ಷ್ಮಿ.
ಹಾ ಸೂಕ್ಷ್ಮಿ.
ಹೆಣ್ಮಕ್ಳು ಅಂದ್ರೆ ಬೆಣ್ಣಿದ್ದಾಗೆ
ಬೆಣ್ಣಿ ಬೆಣ್ಣಿ.
ತಿಂದ್ಬಿಡು.
ಎತ್ತು ನಿನ್ನ ಗಾಂಡೀವ.
ಏನೋ ಓದ್ತಾಗ ಅದು ಹೆಂಗಿರ್ತಂದ್ರೆ ಹೆಣ್ಮಕ್ಳು ಬೆಣ್ಣಿದ್ದಾಗ ಅವ್ರು ಬಂದು ನುಣುಪ ವಯ್ಯಾರ ಮಾಡಿ ಸ್ವಲ್ಪ ಮಾಡಿಬಿಟ್ರಂದ್ರ ನಾನಾ ಗಂಡ ಸಮಸ್ಯೆ ಬಕ್ಕ ಬಾರ್ಲೇ ಇದ್ದಿದ್ರು ಅಕ್ಕವ.
ಹಾ
ಇದು ಈ ಇಷ್ಟ ವಾಜಿಗೆ ಸಾಕು, ಎಷ್ಟೋ ಮಂದಿ ಸತ್ತಿರ್ತಾರ. ಹಾ ನೋಡಿ ಹೆಂಗೈತಿದು.
ಏನ್ ನನ್ನ ಟೈಮ್ ಸುಮಾರೇನಪ್ಪ, ಯಾವ ನಾನು ನೋಡಿ ಬಿಡಂಗ ಇಲ್ಲ.
ಎಲ್ಲರಿಗೂ ಗುರ್ದತಿ.
ಆನಿ ಮಾಡು.
ಇವ ಒಬ್ಬ ಬಿದ್ದಿದ್ದ ರಗಡಾಗೈತೆ, ಅವನ ಜೀವನ ಹೆಂಗೈತೆ ಅಂತ ಎಲ್ಲರೂ ಉದ್ದಿನ ಕಡ್ಡಿ ಹಚ್ಚಿ ಪೂಜೆ ಮಾಡತ್ತಾರ. ನಾನು ಮಾಮ ನೀ ಗಟ್ಟಿ, ಮಾಮ ನೀ ಗಟ್ಟಿ ಅಂತಂದು
ಏನಯ್ಯಪ್ಪ ಏನ ಅನ್ನಕತ್ತಿ?
ಏನು ತಗದಿ?
ಆ ಲಾಸ್ಟಿಗೆ ಡೈಲಾಗ್ ಹೀರೋಂದಿದ್ದು.
ಹೌದೇನಪ್ಪ?
ಈಗ ನಾ ಬರ್ತೀನಿ, ನಾನು ನೋಡಿ ಆ ದಿಟ್ಟಿಸ್ ನೋಡ್ರಿ ನಾನು ಈಗ ಕಣ್ಣ ಚಂದ ಕಾಣ್ತೀನಿ ನೋಡಿ.
ಯಪ್ಪ ಅದ ಯಾಕೆ ಹಿಂಗ್ ತೆಗೆದು ಮುಚ್ಚಬೇಕು?
ಇನ್ನೂ ಕಟ್ಸ್ ಮುಗುದಿಲ್ಲ.
ಇನ್ನೂ ಮುಗ್ದಿಲ್ಲ.
ಪಟ್ ಹೆಂಗ ನೀವು ಗಂಡ ನೋಡ್ಬೇಕಲ್ಲ, ಅವ್ ರೊಮ್ಯಾಂಟಿಕ್ ಆಗಿ ಹಾ ಇದು ಲಾಸ್ಟ್.
ಆ ಹಾ ಅನ್ಬೇಕಾನ?
ಹೌದು,
ಅದ್ಯಾಕೆ ತೆಗೆದು ಮುಚ್ಕೋಬೇಕಪ್ಪ?
ಹಿಂಗೆ ತೆಗೆದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ರಿ,
ಮುಚ್ಚಿದ್ರ
ಎರಡು ದಿವ್ಸಕ್ಕೆ ಹೊಯ್ಕೊಂತ ಹೋಗತ್ರಿ.
ಬಿಚ್ಚೆ ಒಗದ್ರ?
ಎಲ್ಲ ಅವಾರ್ಡ್ ನಿಮ್ಗೆ, ನೀವು ಅವಾರ್ಡ್ ಇಟ್ಕೊಳ್ಳೋ ಜಾಗ ಸಾಲೋದು ನಿಮ್ಗೆ ಅಟ್ಟು ಕೊಟ್ಬಿಡ್ತಾರ.
ಹಾ
ಹ್ಮ್, ಅಲ್ಲಿ ಈ ರೀತಿ ಬಂದು ರೀ ಹರಿ
ಹರಿ ಕಿತ್ತ.
ಒಂದಿಷ್ಟು ಒಳಗೆ ನುಂಗಿರ್ತೀರಿ ನೀವು ಶಬ್ದಗಳನ್ನ.
ಆ ಹಾ ಹಾ
ಹಾಲು ತಂದೀನಿ, ನಿಮ್ಮ ಸ್ವಂತ ಬಾಯಲ್ಲಿ ನೀವ ಕುಡೀರಿ.
ಹಾ
ಇದು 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 ಆ, ಆ.
ಇದ ಬರ್ತೀನಿ ನೋಡಿ.
ನಾನ ಸುಮ್ಮನೆ ಮಹಾನಟಿ ನಡೆಸ್ಬೇಕಾಗಿತ್ತು. ಕೆತ್ತು
ಚಪ್ಪಲ್ ನೋಡೋಣ ಚಪ್ಪಲ್, ಚಪ್ಪಲ್ ನೋಡೋಣ ಚಪ್ಪಲ್, ಚಪ್ಪಲ್ ನೋಡೋಣ ಚಪ್ಪಲ್, ಚಪ್ಪಲ್ ನೋಡೋಣ ಚಪ್ಪಲ್.
ರೀ
ಏ ಏನ್ರಿ?
ಏನ್ರಿ
ಏ- ಏ- ಏನಿಲ್ಲ, ಏನೂ ಇಲ್ಲ.
ಯಾಕೇನು ಇಲ್ಲ ಅಂತೀರಿ? ಏನ್ರ ಇರ್ತೈತಿ.
ಇಲ್ಲ, ನಿಮ್ಮ ಕಡೆ ಕೊಟ್ಟ ಮೇಲೆ ನಮ್ದು ಏನೈತೆ ಹೇಳು? ನೀವು ಕೊಡೋತನ ನಮ್ದೇನು ಜೀವನ ಹಿಂಗ.
ಹ್ಮ್ ಚಿನ್ನು ಬಂಗಾರ ಹಂಗೆಲ್ಲ ಮಾತಾಡ್ಬೇಡಮ್ಮ.
ಓ, ಅಲ್ಲಿ ಹೋದ್ರಿ ನೀವೊಮ್ಮೆ?
ಸ್ವಲ್ಪ ಹಾಲು ಕುಡೀರಿ.
ಏ ಒಲ್ಲೆ ಹಸಿಲ್ಲ.
ಒಲ್ಲ ಅನ್ಬೇಡ್ರಿ ರೀ.
ಇವತ್ತು ಫಸ್ಟ್ ನೈಟ್ ಇರಬಾರ್ದ, ನಾನು ಶಿಸ್ತು ಚರಿಗೆ ನುಂಗಿ ಬಿಡ್ತಿದ್ ನೋಡಿ.
ಆ
ಅವ ಅಂತಾನೆ, ಇದು ಒಳಗೆ ಒಳಗೆ ಮಾತಾಡ್ತಿರ್ತಾನೆ. ನೀವು ಹೊಯ್ಕೋರಿ ಹಂಗ, ಸಾರಿ ಮಾತಾಡ್ರಿ ನೀವು. ಹ್ಮ್ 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 ಸಾಕು ಸಾಕು ಸಾಕು, ತುಳುಕಿ ಬಿತ್ತಿದು.
ಹ್ಮ್ ರೀ ಹಾಲು ಕುಡೀರಿ, ಕುಡೀರಿ ಸಾಕ್ರೆ.
ಇನ್ನು ನೀವು ಪಿಕ್ಚರ್ನಾಗ ಫಿಕ್ಸ ವಿಚಾರ ಮಾಡಕ್ ಹೋಗ್ಬೇಡಿ.
ಹಾ
ನಮ್ಮ ಪಿಕ್ಚರ್ ನಿಮಗೆ ಚಾನ್ಸ್ ಕೊಡಿಸ್ತೇವೆ, ಕೊಡಿಸ್ತೇವೆ, ಕೊಡಿಸ್ತೇವೆ.
ಕೊಡಿಸ್ತೇವೆ ಕೊಡಿಸ್ತೇವೆ ಕೊಡಿಸ್ತೇವೆ.
ಹಾ, ಇಂಗ್ಲೀಷ್.
ಎಲ್ಲೂ ಕೇಳ್ದಂಗ ಆಗತೈತಿ ಅಲ್ಲ ಯಪ್ಪ, ಸ್ವಲ್ಪ ಮುಖ ತೋರ್ಸಲ್ಲ
ಹಾ ಹಾ ಹಾ, ಇಲ್ಲೇ ಇಲ್ಲೇ ಫೇಲ್ ಆದ್ರಿ ನೀವು.
ಯಾಕ್ರಿ?
ನಮ್ಮೆಲ್ಲ ಹೀರೋಯಿನ್ಗಳು ಬಂದ ಕೂಡಲೇ ಪಿಕ್ಚರ್ ಸ್ಟೋರಿ ಕೇಳ್ರಿ, ಅದನ್ನ ಕೇಳ್ರಿ.
ಓ ಪಿಕ್ಚರ್ ಹೆಸರು ಹೇಳಪ್ಪ.
<laughs> ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಆ ಏನಪ್ಪ
ನಗು ಮುಖದ ದ್ಯಾಮವ್ವ.
ಪಿಕ್ಚರ್ ಹೆಸರು?
ಹ್ಞೂ, ಎಲ್ಲ ಪಿಕ್ಚರ್ ಹೆಸರು ಇಟ್ಬಿಟ್ರಿ ಈಗ.
ಹಾ,
ಯಾವ ಹೆಸರು ಲಾಸ್ಟ್ ಇದೊಂದು ಇಟ್ಟಿನಿ ನಾನು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಪಿಕ್ಚರ್ನಲ್ಲಿ ಹೀರೋಗಳಿಲ್ಲ, ಎಂಟು ಮಂದಿ ವಿಲನ್ಗಳು.
ಮತ್ತ ಎಂಟು ಮಂದಿ ವಿಲನ್,
ಹಾ, ಒಬ್ಬಕ್ಕೆ ಅಂಗವಿಕಲ ಹೀರೋಯಿನಿ.
ಅಂಗವಿಕಲ ಹೀರೋನಿಯ?
ನೀವು ಅಲ್ಲಿ ಕುಂಟ್ಬೇಕು.
ಹಾ ಹಾ ಹಾ.
ಅದು ಎಂಟು ಮಂದಿ ವಿಲನ್ಗಳು ಹೀರೋಯಿನ ಎಂಟು ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರಬೇಕು.
ಹೆಂಗ್ಯಪ್ಪ?
ಫಸ್ಟ್ನೇದವ್ ಬಂದು ಹೋದ್ಮೇಲೆ
ಹಾ,
ಏನೂ ಆಗಿಲ್ಲ,
ಎರಡನೇದವ ಬಂದು ಹೋದ್ಮೇಲೆ,
ಏನೇನೂ ಆಗಿಲ್ಲ,
ಮೂರನೇದವ ಬಂದು ಹೋದ್ಮೇಲೆ
ಏನೇನೇನೇನೇನೇನೂ ಆಗಿಲ್ಲ.
ಏನೂ ಆಗಿಲ್ಲ ನಾಕಾಕಿ ಬದುಕಿದ್ರ ಹೌದಿಲ್ಲಪ್ಪ, ಸತ್ತ ಹೋಗಿರ್ತಾಳಾಕಿ.
ನೋ ಆಂಬ್ಯುಲೆನ್ಸ್ ರೆಡಿ ಇರುತ್ತಲ್ಲಿ, ಮತ್ತೆ ನೀರು ಗೊಜ್ಜಿ ಚಾಲು ಮಾಡ್ತೀವಿ,
ಹಾ ಯಪ್ಪ, ಎಂಟು ಮಂದಿ ಎಂಟು ಸರಿ ರೇಪ್ ಮಾಡಿದ್ರ ಆಕಿ ಯಾಕೆ ಬದುಕ್ತಾಳ ಯಪ್ಪ?
ಶೂಟಿಂಗ್ ಮುಗಿಸುತ್ತು.
ಹೊಯ್ಕೋತ್ ಹೋಗ್ಬಿಡ್ತಾಳ.
ಹೌದು, ಕಬ್ಬಿನ ಪಡೆದ ನಾಲ್ಕು, ಜಾಲಿಕಂಟೆ ನಾಲ್ಕು ಅಂದಾಗ ಜ ಪಿಕ್ಚರ್ ಮುಂದೆ ಬರ್ತದೆ.
ಅದ ಜಾಗನ ಹುಡ್ಕೊಂಡ್ರನ?
ಎಲ್ಲ ಫಿಕ್ಸ್ ಮಾಡಿ ಬಂದಿವಿ, ಟೆಂಟ್ ಹಾಕಿ ಬಂದೀವಿ ಈಗ ಅಲ್ಲೇ.
ಹಾ,
ನೀವು ಒಬ್ಬರೇ ಸಿಕ್ಕ್ರಿ ನಡ್ರಿ, ಆ ಸ್ಪಾಟ್ ಕರ್ಕೊಂಡ್ ಬಂದ್ಬಿಡ್ತೀನಿ, ನೀವು ರೆಡಿ ಆಗಿರಿ.
ಫಸ್ಟ್ಗೆ ಯಾವ ಸೀನ್?
ಫಸ್ಟಿಗೆ ನಮ್ಮ ಪಿಕ್ಚರಲ್ಲಿ ವಿಲನ್ ಹಾರೋ ಸೀನ್,
ಯಾರ ಮ್ಯಾಗ ಹಾರ್ತಾನ?
ಗುಡ್ಡ ಹಾರ್ತಾನ ನಾವು ಗುಡ್ಡ.
ಹಂಗ ಹೇಳ ಅಯ್ಯಪ್ಪ.
ಹಾ ಆಯ್ತು, ಬಂದ್ಬಿಡಿ, ನಾ ಎಲ್ಲ ಬರ್ತೀನಿ.
ಹೋಲ್ ಬಿಡ್ರಿ ಸ್ವಲ್ಪ ಮುಖ. ಅಲ್ಲ ಅಲ್ಲ, ಮುಖ ತೋರ್ಸು ಅಯ್ಯಪ್ಪ, ಅವಾಗಿನ ಮಾತಾಡೋದು.
ಅಲ್ಲ, ಇದು ಇಷ್ಟ ಸಾಕು ಹೋಗ್ಬಿಡ್ರಿ, ಇಷ್ಟ ನೋಡ್ರಲ್ಲ, ಇದೆಲ್ಲ ತೆಗಿಬೇಕನ್ರಿ.
ಏ ಇರ್ಲಿ ಇರ್ಲಿ, ತೋರ್ಸಪ್ಪ ಮುಖ. ಏ ಇರ್ಲಿ, ಅದ ತಗ ತೋರ್ಸ್ರಿ ಸ್ವಲ್ಪ. ಅಯ್ಯೋ ನಿನ್ ಹೆಣ ಎತ್ಲಿ, ನಿನ್ನ ಬಕ್ಕ ಬರ್ಲೆ ಬೀಳಿ, ನಿನ್ನ ಉಂಡಾರ ಉಪ್ಪು ತುಂಬಲಿ, ಮುಂಡ ಮುಚ್ಚಿ ದಂಡಿದ್ದಾರೆ ಹರ್ಲಿ. ನಿನ್ನ ಎಲ್ಲಿ ಎಲ್ಲ ನಿನ್ನ ಆಕಾರಿದ
ಅವು ಆದವ ಇನ್ನೊಂದು ಸ್ವಲ್ಪ ಅದಾವ,
ನೆನಪ್ ಮಾಡ್ಕೋಬೇಕು, ಇನ್ನೂ ಬಾಳ್ದಾವ.
ತೊಂಬ ಬರ್ಕೊಂಡ್ ಬಂದ್ಬಿಡು, ಓದ್ತೀನಿ ರಾತ್ರಿ ಕುಂತು. ಈಕೆ
ಏನಿದ ಮತ್ತ ಟಾಸ್ ಪುಸ್ ಚಾಲೂ ಮಾಡಿ ಅಲ್ಲ
ಏ I am English ಫಾರೆನ್ಸ್.
ಇಂಗ್ಲಿಷ್ ಫಾರೆನ್ಸ್.
ಇನ್ನು ಮ್ಯಾಲ ನಾ ಬೆಳಿಗ್ಗೆ ಹೇಳೋದು ಇಂಗ್ಲೀಷ್ನಾಗ.
ಹಾ,
ನಿನ್ನ ಸಂಬಂಧ ಇಷ್ಟೆಲ್ಲ ಗುದುಮುರ್ಗಿ ನಡೆಸಿ ನೋಡ್ ನಾನು. ಎಂಟು ಸಾವಿರ ರೂಪಾಯಿ ಕೊಟ್ಟು ನೀವು ಅದರಿ ವಿಗ್ಗಿಗೆ. ಈ ನಾಕಿಲ್ಲ ಎಲ್ಲ ಇಂಗ್ಲೀಷ್ ಫುಲ್.
ಎಲ್ಲ ಇಂಗ್ಲಿಷ್ ನಿಂದು. ಹಂಗ ನಾ ಕೇಳ್ತೀನಿ, ಹೇಳ್ತ್ಯಾ?
ಪ್ಲೀಸ್ ಸತ್ಯವಾಗಿ ಹೇಳ್ತ ನಾವು.
ಕರೆನೆ ಹೇಳ್ಬೇಕು ನೋಡು. ಅವಾಗ ಏನಂತಾರ?
ಎದ್ರಾಗ ಇಂಗ್ಲೀಷ್ನಾಗ
ಹಾ,
ಹೌಸ್
ಅಪ್ಪಗೇನಂತಾರ?
ಇಲ್ಲೇ
ಕಾಕಾಗೇನಂತಾರ?
ಇಲ್ಲೇ ಫೇಲ್ ಆತವ್ರು.
ಯಾಕ?
ಏ ಕಕ್ಸ್
ಏನ ಕಾಕ್ಸ್?
ಕಕ್ಸ್ ಮನೆಗೆ ದೊಡ್ಡವಲ್ಲವ ಸಾಲ್ಟ್ ಕಡೆ
ಆ ಅಕ್ಕಗೇನಂತಾರ?
ಅಕ್ಸ್.
ಅಣ್ಣಗೇನಂತಾರ? ಇಷ್ಟು ಮುಂದುವರೆದಿರಲ್ಲ ಎಲ್ಲಾರು.
ಇನ್ನೂ ಬಿಡ್ನಿ ಹಂಗ ಮುಂದಕ್ಕೆ ನಾವು ಪಾರ್ಲೆ ಜೊತೆ ಹುಡುಗರ ಎಚ್ಚರಿಕೆ.
ಈಗ ಒಂದು ಕೇಳ್ತೀನಿ, ಓಸರು ಸೇರ ಉತ್ತರ ಕೊಡ್ಬೇಕು.
ಪ್ಲೀಸ್,
ಕೇಳ. ಅವನ ಅಕ್ಕನ ತಂಗಿ ಮಗಳ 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 ಸ್ವಾದತಿ ಮಗಳಿಗೆ
I am sorry, ಇಂಗ್ಲೀಷ್ನಾಗ ಎಷ್ಟು ಉದ್ರಂಗಿಲ್ಲ, ಏನೇ ಇದ್ರು ಹಾ ಹ್ಞೂ ಔಟ್.
ಯಾಕ?
ಕ್ಲಾಸ್.
ಎಟ?
ಹಾ ಹ್ಞೂ ಔಟ್.
ಹಾ ಹ್ಞೂ ಔಟ್.
ಮುಗಿದ್ ಕ್ಲಾಸ್ ಇಂಗ್ಲೀಷ್.
ನನಗ್ ಗೊತ್ತಿಲ್ಲ, ಇದು ಉತ್ತರ ಕೊಡಬೇಕೀಗ.
ಇನ್ನೊಂದ್ಸರಿ ಹೇಳು.
ಅವು ನಕ್ಕನ ತಂಗಿ ಮಗಳ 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 ಸ್ವಾದತಿ ಮಗಳಿಗೆ
ಅವನ್ ತಂಗಿ ಮಗಳ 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 ಮ ಸೋದರತಿ ಮಗಳ ಮಗಳಾಸ್ ಲಾಸ್ಟ್ ಹಚ್ಚಿ ಬಿಟ್ರೆ ಮುಗಿದೋತ್ ಇಂಗ್ಲೀಷ್ ಅದು.
ಉಸ್ ಹಚ್ಬೇಕನ?
ಉಸ್ಸಲ್ಲ is
ಇದಕ್ಕೇನಂತಾರ?
ಕೂಲ್ಸ್.
ಆ ಟಕಳೆ ಅವ.
ಏ ಹಾ ಹುಷಾರ್.
ಇದಕ್ಕೇನಂತಾರ?
ಕುಡ್ಸ್ ಕುಡ್ಸ್ ಅಂಗ್ಸ್
ಏನ ಇದು? ಇದು
ಗೋಗಿಲ್ಸ್ ಗೋಗಿಲ್.
ಆ ಅಯ್ಯಯ್ಯೋ, ಇದೇನು? ಹಾಕ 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 ಹಾಕ.
ವಲ್ಲಪ್ಪ ಯಪ್ಪ, ಎಂದ್ರ ನೀ ಬೆಲ್ಟ್ ಗಿಲ್ಟ್ ನೋಡಿಲ್ಲ ಯಾವರ?
ಇದು ಬೆಲ್ಟ್ ಇದು?
ಏ ಇದು ಅರ್ಜೆಂಟ್ ಬೆಲ್ಟ್ ಹಾಸಿದು, ಇದನ್ನ ಜಗ್ ಬಿಟ್ರೆ ಕುಲ್ಲಾಗತ್ತ. ಇವೆಲ್ಲ ನಾವು ಅಲ್ಲಿಪ್ಪ, ಇವೆಲ್ಲ ತೋರ್ಸಂಗಿಲ್ಲ. ಛೀ ನಂಗೆ ನಾಚಿಕೆ.
ಏಯ್ ನಿಂತ ನಿನ್ ಹಣ ಎತ್ಲಿ ಪ್ಯಾಂಟ್ ಉಲ್ಟಾ ಹಾಕೊಂಡ್ ಬಂದಿಲ್ಲೋ? ಏಯ್ ಜಿಪ್ ಮುಂದಿರ್ತೈತಿ.
ಏಯ್ ಉಲ್ಟಾ ಯಾರು ಹಾಕೊಂಡ್ರೆ ಇದ ಫೇಲ್ ಆಗಿದ್ ನೀವು.
ಯಾಕ?
ನಮ್ಮ ಜೀನ್ಸ್ ಪ್ಯಾಂಟು ಭಾಳ ಟೈಟ್ ಇರ್ತಾವ.
ಹಾ
ಒಮ್ಮೆ ಅರ್ಜೆಂಟ್ ಬಂದಾಗ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತಾವು. ಅದು ಗುಂಡಿ ಇಟ್ಟು ದೊಡ್ಡದಿರ್ತೈತಿ, ಹೋಲ್ ಇಟ್ಟೆ ಇಟ್ಟಿರ್ತಾರ ಅವರು. ಜೋರು ಬಂದಾಗ ಹಿಂಗೆ ಮಾಡೋದಕ್ಕೆ ಪಡೆ ಅಂತ ಬಿಡುತ್ತದ. ಅದ್ರ ಸಂಬಂಧ ಅವ್ರಕ್ಕಿಂತ ಚಳ್ಳೆರಾಗ್ಬಿಟ್ಟಿವಿ ನಾವೀಗ. ನಾವೇನು ಮಾಡ್ಬಿಟ್ಟಿವಿ, ಹಿಂದಿಟ್ಬಿಟ್ಟು ಜಿಪ್ಪು ಬಂತ ಏನೂ ವಿಚಾರ ಮಾಡಂಗಿಲ್ಲ. ಗೇಟ್ ಓಪನ್ ಮಾಡಿಬಿಟ್ರೆ ಸಾಕು, ಎರಡು ಎಕರೆ ಪಡೆ.
ತೊಳ್ಕೋದ್ ಹೆಂಗ, ಬರೋದ್ ಹೆಂಗೋ ಯಪ್ಪ.
ಭಾಳ ಈಸಿ ಇದು. ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಎರಡು ಎಕರೆ ಹೋಗಿರುತ್ತೆ ಹಿಂದೆ ಹೊಯ್ಕೋತ, ಇನ್ನೊಂದು ಎಕರೆ ಉಳಿದುತ್ತಲ್ಲ, ಹಂಗೆ ಬರೋದು ಹಿಂಗೆ. ಯಾವಾರ ನಮ್ಮ ದೋಸ್ತ್ ಬರ್ತಾನ, ಬಾರೋ ಮತ್ತೆ ಇಲ್ಲೇ ಅಂಗಡಿ ಹೋಗಿ ಬರೋ ಪಟ್ನ ಸ್ವಲ್ಪ ತಡಿಪ ಅವ್ನು ಕೂಡ ಎರಡು ಮಾತು ಮಾತಾಡ್ಕೋ ಸ್ವಲ್ಪ ಪರಿಸಿರ್ತೀವಿ, ಮತ್ತೆ ಮುಂದೆ ಜಿಗಿದು ಹಂಗೆ ಹಂಗೆ ಮಾತಾಡ್ಕೋತ ಹಂಗೆ ಜರ್ಕೋತ ಜರ್ಕೊ. ಆದ್ರೆ ಒಂದು ದೊಡ್ಡ ಡೇಂಜರ್ ಏನಾಗತ್ತಂದ್ರೆ, ಒಂದು ಐದು ನಿಮಿಷ ನೊಣ ಅಡ್ಡಾಡ್ತಾವ ಅವು.
ಏನ
ನೀವು ತಪ್ಪು ತಿಳ್ಕೊಬಾರ್ದು. ಹ್ಞೂ ಅವ್ರು ಹೇಳ್ಕೊಂತೀವಿ ನಾವು, ಏನಪ್ಪ ಎಷ್ಟು ನೊಣ ಆಗಿಲ್ಲ ಅಂತಂದು. ಅವು ನಮ್ಮ ನೊಣ ಇರ್ತಾವ.
ಬಂಡಿ ಎಟ್ಟವದೇವ?
ಹಾಂ ಆಮೇಲೆ ಹೋಗುದು ಏನಾಯ್ತು ಇನ್ನೂ ಅಲ್ಲೇ ಇದೆ ನೀನು.
ಇದೇನ
ಇದು ಟೊಯ್ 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 ಅದ್ಯಾಕೆ ಬೇಕದು?
ಏನ ಎಲ್ಲ ನೋಡಿ ಒಗದ್ ಹಾಕಿ ಜಂಪ ತಂದು ಟೈ ಟೈ ಅನ್ನಕತ್ತೇನ?
ಅದು ವಾಷಿಂಗ್ ಮಿಷಿನ್ ಹಾಕಿದ ಒಣಗಾಗಿಲ್ಲ ಅಂತ ಹೇಳಿದ್ದಲ್ಲ, ಒಣಗಿಸಾಕತ್ತಿದ್ದೆ.
ನೀನು ನೀನು ವಾಷಿಂಗ್ ಮಿಷಿನ್
ನೀನ ಮೊದಲ ಅಂಗವಿಕಲಿದ್ದಂಗೆ ಅದೀನಿ. ಹೆಂಗೆ ಹೆಂಗೆ.
ಏನ್ ದೊಡ್ಡ ಇಂಗ್ಲಿಷ್ ನನಗೂ ಬಂತು.
ಹಾ ಬೋಲ ಬೋಲ.
ಹೇಳ. ಹಣಿಸ್, ಕಣ್ಣಾಸ್, ಮೂಗಾಸ್, ಬಾಯಿಸ್, ಕುದ್ಗೀಸ್, ಯೋದಿಸ್, ಹೊಟ್.
ಯಪ್ಪ ಸಾಕು, ಪುಣ್ಯ ಬರ್ತ ನೋಡು. ವಾವ್. ಹ್ಞೂ ಅದು ಡೇಂಜರಸ್ ಝೋನ್ ಅದು, ಅಲ್ಲಿ ಹೋಗ್ಬಾರ್ದು. ಜೆ ಸಿ ಬಿ ಇರುತ್ತೆ.
ಹಿಂಗ್ ಯಾಕಾಗಿ ಬಂದೇವ್ ನೀನ?
ಅವಿ ನಾ ನಿನ್ನ ಸಂಬಂಧ ಅವಿ. ಅವಂತರೂ ಅವಂಗ ವೀಸಾ ಪಾಸ್ಪೋರ್ಟ್ ಎಲ್ಲ ಆಯ್ತು, ಅವ್ ದುಬೈಗೆ ಹೋಗ್ಬಿಟ್ಟು ದುಡ್ಕೊಂಬರಾಕ. ನನಗೇನೈತವಿ, ನಿನ್ನೊಂದು ಆಧಾರ್ ಕಾರ್ಡ್ ಬಿಟ್ರೆ ಮತ್ತೇನು ಇಲ್ಲ ಇಲ್ಲ ನನಗೆ.
ಚಿಂತೆ ಮಾಡಕ್ ಹೋಗ್ಬೇಡ, ನಮ್ಮ ಮಾವ ಬರ್ಗುಡ್ದ ನಿನ್ನ ಮದ್ವೆ ಆಗ್ತೀನಿ.
ಹ್ಞೂ ಇದ ಮಾತು ಕರೆನಾ?
ಎದ್ದ ಮಾತ.
ಯಪ್ಪ ಈಗ ಹೂ ಅಂದ್ಬಿಟ್ಟಿನಿ ನವಿ. ನಾಡಿ ನಿನಗೆ ಹೋಗಿ ತಾಳಿ ಕಟ್ಟಿ ಕರ್ಕೊಂಡು ಬಂದ ಬಿಡ್ತೀನಿ.
ನಡಿ ಹೋಗೋಣ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಇಬ್ಬರಿಗೆ ಹುಡುಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಇಬ್ಬರಿಗೆ ಹುಡುಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಓದಿ ಬಂದ ಹುಡುಗಿ ಮೈ ಮ್ಯಾಲ ಮಾಡಿಕೊಂಡ ಬರತೀನಿ ಸ್ಟೈಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಓದಿ ಬಂದ ಹುಡುಗಿ ಮೈ ಮ್ಯಾಲ ಮಾಡಿಕೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋತನ ಕ್ಯಾಲ, ನಿನ್ನ ಮ್ಯಾಲ ಹೋತನ ಕ್ಯಾಲ, ಪುರ ಮಾನಿಸಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.